ಕುಸ್ತಿ ಇಡ್ಯಾರ?
ಒಟ್ಟ ಎಬ್ರಿಸನ್ ಚಲೋ ಮಾಡಿ.
ಒಟ್ಟ ಕುಸ್ತಿ, ಒಟ್ಟ ಕುಸ್ತಿ ಇಡ್ಯಾರ?
ಏ ಕುಸ್ತಿ.
ನಮ್ಮ ಅಪ್ಪಗ್ ಹುಟ್ಟಿದ್ರ ನನ್ನ ಜೋಡಿ ಕುಸ್ತಿ ಇಡ್ರಿ.
ಬರಬರ.
ನಾ ಯಾಕ ನಮ್ಮ ಅಪ್ಪಗೆ ನಾ ಹುಟ್ಟಿದನ? ನಾ ನಮ್ಮ ಅಪ್ಪ ಹುಟ್ಟಿದ ನಾ ಯಾಕ?
ಹಂಗಾದ್ರ ನೀನ ಸೋತಿ, ನೀನ ಸೋತಿ.
ಯಪ್ಪ.
ಇದೊಂದು ಶರ್ತ ನಿಮ್ಮದು. ಹಾಯ್.
ಏ ಏನ ಕುಣ್ಯಾಕ ಬರ್ದವ್ರ ನೆಲ ಡೊಂಕ್ ಅಂದಂಗ ಆತಲ್ಲ ಇದ.
ಏ ಸುಳ್ಳ ಕುಸ್ತಿ ಗಿಸ್ತಿ ಹಿಡ್ಕೊಂಡ್ ಕೈಗೆ ಮುರ್ಕೊಂದೇವ್ ಅಂದ್ರ ನಾಳೆ ಕೊಡಾರು ಏನ್ ಕೊಡುದಿಲ್ಲ ನಮಗ. ನೀನ ಯಾರ ಮದುವೆ ಆಕಿ ಆಗಿಬಿಡು ಸುಳ್ಳ ಬೇಡ.
ಹಾ ಹೇಳಿಬಿಡ, ಯಾವ ಹೇಳಿ ನೀ ನಾ ಅದನ್ನ
ಅಲ್ಲಿ ಒಂದಿಟ್ಟು ಬಡದಾಡಿ ಗೌರ್ಮೆಂಟ್ ನೌಕರಿಯಾರ ತಗೊಂಡವ್ರ ಅಲ್ಲ.
ಯಾ
ಎಲ್ಲಿ ಬರ್ಬೇಕು ಗೌರ್ಮೆಂಟ್ ನೌಕರಿ? ಎಲ್ಲರಿಗೂ ಬರಕ್ ಅದೇ ನೀನು ಟಿವ್ಯಾನ್ ಚಲೋನ ಹಚ್ಚಿದವ್ರಿಗೆ ಎಲ್ಲರಿಗೂ ಬರಕ.
ಏನು ಬಡ್ದ ಕ್ವಾನಿನ ಕೂಡ ಬಡ್ದಾಟ.
ಸಾಕಷ್ಟು ಸಾಲಿ ಕಲ್ತೀವಿ, ಲಂಚ ಕೇಳ್ತಾರ, ಲಂಚ ಲಂಚ ಕೊಟ್ಟು ನೌಕರಿ ಹಿಡಿದು ಯಾವ ಮಗಗ್ ಬೇಕಾಗೈತಿ? ಭೂಮಿ ಅದಾವ, ಬಿತ್ತುತ್ತೀವಿ, ಉಳ್ತೀವಿ ಸಾರ್.
ಹಾ
ದೋಸ್ತ, ಆಗಲ್ ಏನೋ ಒಂದ್ ಮಾತು ಹೇಳಿದೆಲ್ಲ, ಅದನ್ನ ಕರೆಕ್ಟ್ ಆಗಿ ನೆನಪಿಟ್ಕೊಂಡೇನಿ.
ಏನಂತ ಏನಂತ?
ಮನ್ಯಾಗ ತೋರಿಸಿದ ಹುಡುಗ್ಯಾರ್ನ ಹುಡುಗರ್ನ ಮದ್ವೆ ಆಗ್ಬೇಕ?
ಹಾ ಹೌದ್, ಮತ್ತ
ಹಂಗಾರ ಲವ್ ಮಾಡಿದವ್ರು ಯಾರು ಮದ್ವಿನ ಆಗ್ಬಾರ್ದು.
ಆಗ್ಬೇಕು, ಚಲೋ ಇದ್ರ ಆಗ್ಬೇಕು.
ಹಾ ಹಾ, ಹಂಗಾರ ನೀ ಹೇಳಿದ ಪ್ರಕಾರ ಮನ್ಯಾನವ್ರು ಮಾಡಿದವ್ರನ್ನ ಚಲೋರ್ ಇದ್ರ ಇಷ್ಟು ಡೈವರ್ಸ್ ಯಾಕೆ ಹಾಕಿದ್ವು ಲೋಕದಾಗ?
ಹಾ
ನೀ ಹೇಳೋದು ಕರೆ ಐತವಿ.
ನನ್ನ ಮಗಳಿಗೆ ಸಾಲಿ ಕಲಿಸಿನ ಸಾಲಿ.
ಹಾ,
ಆದ್ರ ಒಂದ್ ಮಾತು ಹೇಳ್ತಾನು, ಬೇಕಾದ್ರ ಕೋರ್ಟ್ನ್ಯಾಗ ಹೋಗಿ ಕೇಳು.
ಕೇಳೋಣಲ್ಲ.
ಡೈವರ್ಸ್ ಆದದ್ರೊಳಗೆ 80% ಲವ್ ಮ್ಯಾರೇಜ್ ಅದಾವ. ಇದನ್ನ ಮೊದಲು ತಲೆಯಾಗ ನೆನಪಿಟ್ಕೊ. ಇನ್ನೇನು 20% ಅದಾವ. ಇವು ಏನೋ ರಾಶಿ ಬಹುಶಃ ಅದು ಏನೋ ಏನೋ ತಗೋತಾರಲ್ಲ ಕುಂಡ್ಲೆ ಏನೇನದು, ಹಾಂ ಅವು ಹೊಂದ್ಲಾರ್ದಕ್ಕೆ ಡಿವೋರ್ಸ್ ಆಗ್ಯಾವ.
ಹಾ ಕೊಂಡೆ
ಆದ್ರೆ ಗಟ್ಟಿ ಹಂಗ ಬಾಳೆ ಮಾಡಿದ್ದು ತಂದೆ ತಾಯಿ ಯಾ ಹೆಣ್ಣು ತೆಗೆದು ಮದುವೆ ಮಾಡಿರ್ತಾರ ಅವ ಭಾಳ ದಿವ್ಸ ಬರ್ರು. ಇವೇನು ನಾಟ್ ನೋಡೋ ಬಂದಿರ್ತಾವ, ಇವು ನಾಟ್ ನೋಡೋ ಹೊಯ್ಕೋತಾವ ನಾವು
ಭಾಳ ಚಲೋ ಹೇಳಿ.
ನೀ ಯಾ ಸೆಂಚುರಿ ಒಳಗದಿ ದೋಸ್ತ?
ಹೋಗು. ನಾನು ಸಚಿನ್ ಹೊಡೆದಲ್ಲ ಸಂತ.
ನಾವ್ 2024ರಾಗ ಅದೇವ್ ನಾವು, 1947ದಾಗಿಲ್ಲ.
ಇಲ್ಲ
ಏನ?
ನಿಮ್ಮವ್ರು ನಿಮ್ಮಂತಾರನ್ನ ಎಲ್ಲಾರನು 90 14 7 ಗನ್ನು ತಂದ ಸುಟ್ಟು ಬಿಡ್ಬೇಕು ನಿಮ್ಮನ್ನ.
ಯಾವ ಯಾವ ಹೇಳ ಹೇಳ, ಯಾರ ಮದುವೆ ಕೇಳವ,
ಈಗ ಮನ್ಯಾನವ್ರರ ಮಾಡ್ಲಿ ನೀವರ ಮಾಡ್ಲಿ, ಏನಾಗೋದ ಆಗತೈತೆ.
ಯಾರು ಮಾಡ್ಲಿ. ಹಾ ಮತ್ತ,
ಈಗೇನು ನಾನು ಮದುವೆ ಆಗಲ್ಲ ಅವನಕ್ಕೆ ಆಗ ಹೋಗ.
ಹಾ, ಅವನ ಹಾಕೇನ್ ನಾನು.
ಭೂಮಿ ಮೇಲೆ ನೀವು ಒಬ್ಬಾಕಿನ ಏನು ಚಂದುಳು ಚಲುವು ಇಲ್ಲ, ಸಾಕಷ್ಟು ಹುಡುಗಿಯರು ಅದಾರ.
ಹಾ ಮತ್ತ
ನೀವಲ್ಲಿ ಅಂದ್ರೆ ಏನಾತ? ನಮ್ಮವ್ವ ನಮ್ಮ ಅಪ್ಪ ಯಾರನ್ನ ಮದುವೆ ಆಕಾರ ಅವ್ರನ್ನ ಮದುವೆ ಆಗಿ ಹೋಗ, ಆರಾಮ್ ಇರ್ತಾನ ಹೋಗ.
ಮೊದಲು ಹೊಯ್ಕೊಂತ ಹೋಗ.
ಹೊಕ್ಕನ ಹೊಕ್ಕನ ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ.
ಹೌದಾ?
ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬಿಡಂಗಿಲ್ಲ. ಗಿಡ್ಡ ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ಚಿಕ್ಕಲ್ಗುಂಡಿ ವಿಠಲ್ದೇನ್ ಜೀವನ ನಿಲ್ಲಂಗಿಲ್ಲ.
ಏಯ್ ಯಾಕೋ ತಮ್ಮ ನನ್ನ ಮಗಳು
ಒಂದಲ್ಲ ಒಂದಿನ ಮಳಿ ಆಗೇ ಆಕತಿ. ಹಂಗ ಬಿಟ್ಟು ಅದ್ ಹುಡುಗಿ ಜಾಗಕ್ಕ ಮತ್ತೊಂದು ಹುಡುಗಿ ಬಂದ ಬರ್ತೈತಿ,
ನಿಂದ ನಿಂದ
ಲೂಸ್
ನೋಡ್ಕೋತ ಇರ.
ನಿಂದ ಹೈ ವೋಲ್ಟೇಜ್ ಪವರ್ ಐತಂತ ಗೊತ್ತೈತ್ ನನಗ.
ಹಾ ಮತ್ತ ನೋಡು, ನಿನಗೆ ನಾಲ್ಕು ದೇವ್ರ
ನಿಂದ
ಆದ್ರೂ ಸ್ವಿಚ್ ಆಫ್ ಆಗೈತಿ ನಿಂದು, ಆದ್ರೂ ಸ್ವಿಚ್ ಆಫ್ ಆಗೈತಿ ಅದ.
ಬಂಗಾರನೂ ಹಚ್ಚಿಲ್ಲ ಬೆಳ್ಳಿನೂ ಹಚ್ಚಿಲ್ಲ, ಹೊಯ್ಕೋತ ಹೋಗ ನೀ ಅವನು. ಏ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ? ಏ ಸೊಂಡಿ ಸುಧಾ, ನಿನಗೇನ ಬಂಗಾರ ತ್ಯಾದೇಣ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇಣ, ನಿನಗೇನ ಬಂಗಾರ ತ್ಯಾದಣ.
ಏ ಯಾವ
ಆ, ಬಂದಾರ ಬರ್ತೀನಿ ಹೋದಾರ ಹೋಗ್ತೀನಿ, ಬಂದಾರ ಬರ್ತೀನಿ ಹೋದಾರ ಹೋಗ್ತೀನಿ, ನೀ ಯಾವ ಕೇಳಮ್ಮ ಅಣ್ಣ, ನೀ ಯಾವ ಕೇಳಮ್ಮ.
ಬಿಡಬೇಡ.
ಏಯ್ ಮೂಗಿನ ಇಟ್ಟಲ್ಲ.
ಏಯ್ ದೊಡ್ಡ ಮೂಗಿನ ಇಟ್ಟಪ್ಪ, ನೀ ಏನ ಬಂಗಾರ ಕೊಡ್ಸೀಯ ನನಗ ಬೆಳ್ಳಿ ಕೊಡ್ಸೀಯ, ನೀ ಏನ ಬಂಗಾರ ಕೊಡ್ಸೀಯ ನನಗ ಬೆಳ್ಳಿ ಕೊಡ್ಸೀಯ.
ಆ
ಬರೇ ಲವ್ ಮಾಡ್ದಾಗಿಂದ ಬರೇ ಇದಾತು, ಒಂದ್ ಗುಂಜಿ ಬಂಗಾರ ಬರೇ ನನ್ವ ರೊಕ್ಕ ಬಡಿಯೋದಾತ್ ನೀನು.
ಎಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿ ಹೋಗ ನೀನ. ಪ್ರೀತಿ ಪ್ರೇಮ ಅಂತ ಪ್ರೀತಿ ಪ್ರೇಮದ ಹೆಸರಿನ್ಯಾಗ ನಮ್ಮಂತಾರ ತಲಿ ಬೀಳಿಸ್ ಮತ್ತೊಬ್ಬನ ಮದುವೆ ಗಂಡನ ಮನೆ ದೀಪ ಹಚ್ಚಾರ ನೀವು. ನಿಮ್ಮಂತರಿಗೆ ಎಲ್ಲಿ ಅದನ್ನ ಇದನ್ನ ಕೊಡಿಸಿ ಅಳಗಲಾಗುನು. ಯಾರು ಕೊಡ್ಸಕ್ ಹೋಗ್ಬೇಡ್ರಪ್ಪ, ಯಾರು ಅಳಗಲಾಗಕ್ ಹೋಗ್ಬೇಡ್ರಿ. ಇವೆಲ್ಲ ಗಂಡನ ಮನಿನ ಉದ್ಧಾರ ಮಾಡು, ನಿನಗೆಲ್ಲಿ ಕೊಡಿಸ್ಲಿ ಹೋಗ. ಬಂಗಾರ ಕೊಡ್ಸತ್ ಬಂಗಾರ ಟಿಸ್ನೆ ಟಿಸ್ನಿ ಬಂಗಾರ ಕೊಡ್ಸಕ್ ನೀ ಏನ್ ಸಂಬಂಧ ಇದೆ ನನಗ ಹೋಗ.
ಅಲ್ಲ.
ಏ ಬಂಗಾರ ಕೊಡ್ಸಕ ಬೆಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳಿಯ ಕೊಡ್ಸಕ, ಅತ್ತಿಯ ಮಗಳೇನು ನಿಮ್ಮ ಅವನ ಮಗಳೇನು? ಏ ಗಿಡಿ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ?
ಏ ಯಾಕ ಡೋನೆ?
ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ? ಹೋಗೋ ನಿಮ್ಮ ಅವನ ಹೋಗೋ.
ಶಿವ, ಏ ನನ್ನ ಹಳೆ ಶಿವ
ಹೋಗಲಿಲ್ಲ ಬೂಟ್ ಚಾಲು ಮಗನ, ಅದು ನನ್ನ ಸೊತ್ತು.
ಅವಂಗ ಏಡ್ಸ್ ಬಿಟ್ಟು ಮತ್ತೊಂದರ ಹಾತಲಿ ನಾವನ್ನ ಮದ್ವೆ ಹಾಕೊಂಡ್, ಯಾಕಂದ್ರ ಅವ ನಾನು ಅವ ಅಟ್ಟ ಅದೇವಿ.
ಲೆವೆಲ್ ವರ ನೋಡ್ದಿನ ವರ.
ನಿಂದು ದೊಡ್ಡದಾಕತ್ ನನಗ
ಏನದು?
ವಯಸ್ಸ ಎತ್ತರ
ಮನಸ್ಸು.
ಒಂದ್ ಅರ್ಧ ಕೊಯ್ಬೇಕಿಲ್ಲ ಅದನ್ನ.
ಹೈಟ ಮ್ಯಾಲಿಂದ ಕೋದ್ ಬಿಡು.
ನಿನಗೆ ಎಟ್ಟು ಬೇಕಟ್ಟು ಇಟ್ಕೋಬೇಕಿಲ್ಲ. ನಾ ಇನ್ನು ಅಲ್ಲಿ ಎತ್ತಿದ್ನ
ಬ್ಯಾಡಪ್ಪ, ನೀ ಎತ್ತರಕ್ಕಿ ನನಗ.
ಹೆಚ್ಚಾಳ್ತಿ ಅದನ್ನ ಮತ್ತೆ ಯಾರಿಗಾರ ಕಡ ಕೊಡಕ್ ಬರ್ತಿತ್ತು. ನಿನ್ ಮತ್ತೆ
ಅವನು ಯಾವ ಮ್ಯಾಲಿಂದ ಕಡ್ದು ಬಿಡ್ ಕಡೆ.
ಮೋಸ ಮಾಡಲೆಂದ ನೀನು ಬಂದೆಯ, ಪ್ರೀತಿ ಹೆಸರು ಹೇಳಿ ಎದುರು ನಿಂತೆಯ, ನಕ್ಕ ಹಾಗೆ ನಟನೆ ಮಾಡಿ ಕಾದೆಯ, ನಗುವ ಸದ್ದಿನಲ್ಲೇ ಹೃದಯ ಒಡದೆಯ. ನಂಬದೆ ಪ್ರೀತಿಯನ್ನು ಲೆಕ್ಕನೆ ತಪ್ಪು ಎಂಬ, ನಂಬದೆ ಪ್ರೀತಿಯನ್ನು ಲೆಕ್ಕನೆ ತಪ್ಪು ಎಂಬ ಪಾಠನ ಹೇಳ ಬಂದೆಯ. ಹೋದರೆ ಹೊಗೆ ನೀ ದೂರ, ನನ್ನಿಂದ ದೂರನೇ ದೂರ, ಹೋದರೆ ಹೊಗೆ ನೀ ದೂರ, ನನ್ನಿಂದ ದೂರನೇ ದೂರ.
ಹೋಗ್ಲಿಲ್ಲ ಅಂದ್ರೆ ಮೆಟ್ಟು ಬರ್ತಾವ.
ಒಕ್ಕನಲೇ ಇಬ್ರು ಕೂಡಿ ಮದುವೆ ಆಗ್ರಿ, ಸಂಸಾರ ಮಾಡ್ರಿ, ಸುಖದಿದ್ದ ವರ್ಷ ತುಂಬಿಕೊಡೋದು 7 8 ಮಕ್ಕಳ ಮಾರಿ ಹಡ್ಕೊರಿ.
ಏಯ್ ನಾಯಿ ಮರಿ ನಾವು
ಆಶೀರ್ವಾದ ಮಾಡ.
ನಾ ನಿಮ್ಮ ಮ್ಯಾಲ ನಿಮ್ಗೆ ಗ್ಯಾರಂಟಿ ಇಲ್ಲಲ್ಲ ನಿಮ್ಮವ್ರು.
ಅಡ್ಡ ಹಡಿತೇವ ಆರ್ತಿಗೆ ಒಂದು
ಇಟ್ಟು ಚಂದ ಆಶೀರ್ವಾದ ಮಾಡಿ ಹೋಗುವಂತ ದೊಡ್ಡ ಮನಸ್ಸು ಆ ದೇವ್ರು ನನಗೆ ಕೊಟ್ಟಿಲ್ಲ. ನಮ್ಮನ್ನೇ ಪ್ರೀತಿ ಮಾಡಿ ಕಷ್ಟ ಕಾಲದಾಗ ಯಾರು ಬಿಟ್ಟು ಇನ್ನೊಬ್ಬನ ಮದುವೆ ಹಾಕಿರ ಅವ್ರದ್ದು ಎಲ್ಲರದು ಫಸ್ಟ್ ನೈಟ್ ದಿವಸ ಕಾಟ ಮುರಿದು ನಡ ಮುರಿದು ಹೊಯ್ಕೊತ
ಏಯ್ ನಾವು ಕಾಟ ಕೆಬ್ಬಣ ತರ್ತೀನಿ, ಕೆಬ್ಬಣದು.
ಕೆಬ್ಬಣದ ಮುರಿತೈತಿ. ನೊಂದ ಪ್ರೇಮಿಗಳ ಶಾಪ ಬಾಳ ಕೆಟ್ಟದು.
ಯವ್ವ ಅದು ಮುರ್ದೈತಿ.
ಯಪ್ಪ, ಕಾಟ ಕೆಬ್ಬಣದ ಮಾಡಿಸಿ ಇಲ್ಲ.
ಹ್ಮ್.
ನಾಲ್ಕು ಗಾಲಿಗೆ ಸೆಟಪ್ ಗೇರ್ ಫಿಕ್ಸ್ ಮಾಡ್ಯಾನ.
ಅದು ಮುರಿದೈತತ್ತ, ನಾವು ಕಾಟನ ಹಾಕಂಗಿಲ್ಲ ಹೋಗೋ.
ಭೂಕಂಪ ಆಗಿ ಒಳಗ ಹೋಗ್ರು ನೀವು.
ಆದ್ರೂ ಬಿಡಂಗಿಲ್ಲ ಹೋಗಲೇ.
ಏ ಹಾಕಣ ಆಗಲೇ, ಚಿಲ್ಲರಿಲ್ ಮುಂದಕ್ಕೆ ನಡೀಲೇ.
ಏಯ್, ನಾನು ಹಳೆ ಅವ.
ನಿಮ್ ತಂಗಿನ ಚಲೋ ತಂಗ ನೋಡ್ಕೋ.
ನಿಮ್ಮ ತಂಗಿ ಆಕಿ.
ನನ್ನ ಪಾಲಿಗೆ ತಂಗಿ ಅಲ್ಲಕಿ, ತಗಿ ತಗಿ ತಗಿ.
ತಂಗಿ ಅಲ್ಲೋ ತಂಗಿ.
ಬೇಜಾರ್ ಮಾಡ್ಕೋಬೇಡ ಅಣ್ಣ.
ಅಯ್ಯೋ ದುರ್ವಿಧಿ.
ಹಣ್ಣಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಹೇ ಹಣ್ಣಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡಸಳಲ್ಲೋ, ಪ್ರೀತಿ ಹುಚ್ಚ ನನಗಿಳಿಸಿ ನನ್ನ ಅಂಗಿ ಹರದಳಲ್ಲೋ, ಹಣ್ಣಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ.
ಅವೇ ಅವ್ ಕೆಂಪು ಬೂಡು ತಗೊಂಡ್ ಚುಪ್ಪಳುದ್ರಂಗ್ ಹೊಡಿ, ಅದ್ರ ಅಣ್ಣ ಅಣಬೇಡ್ರಿ ನಿಮ್ಮವ್ರು ನೀವು.
ಮತ್ ಏನನ್ಲಿ?
ಪ್ರೀತಿ ಮಾಡ್ಬೇಕಾರ ಚಿನ್ನ ರಣ್ಣ ಮುದ್ದು ಬಂಗಾರ ಅಲ್ದ ಕೈ ಕೊಡೋದ್ನಾಗ ಅಣ್ಣ ಅಂತಿರಲ್ಲ ನಿಮ್ಮ ಅವ್ರ.
ಮತ್ ಹೌದು, ಕೆಲಸ ಆಗ್ಲಿಲ್ಲ ಅಂದ್ರ ಹಂಗ ನಾವು.
ಆಯ್ತು, ನೀ ಅಣ್ಣ ಅಂದಲ್ಲ, ನೀ ನಮ್ಮ ತಂಗಿ ಆತಿಲ್ಲ.
ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ಬೆಡ್ರೂಮಿಗೆ ಬಾ ತಂಗಿ, ಬೆಡ್ರೂಮ್.
ಏಯ್,
ಯಾಕಲೇ ಕಡಿತೈತಲ್ಲೇ?
ಬೆಡ್ರೂಮಿಗೆ ಬಾ.
ಹಂಗಲ್ಲ, ತಂಗಿ ಹೊಂಟಳ ಬರಿಗೈಲ ಕಳ್ಸಾಕ್ ಬರ್ತತನ. ಜಂಪರ್ ಪೀಸ್ ಕೊಡ್ತೀನಿ, ಟಜುರಿ ಬೆಡ್ರೂಮ್ನಾಗ ಐತಿ, ಅದಕ್ಕೆ ಕಳ್ಸ.
ಏ ನೀ ತಂಗಿ, ಏ ಬೇಡ ಬೇಡ, ತಂಗಿ ಬೇಡ.
ಮತ್ತೆ ಯಾರಿಗೆ?
ಬೇಡ, ನಿಮ್ಮ ಅವ್ವ ನೀ ನಡೀತ್ ನನಗೆ.
ಈಕ್ ನಮ್ಮವ್ವ.
ಹಾ, ನಿಮ್ಮ ಅವ್ವ.
ಆತ, ಆಕೆ ನಮ್ಮವ್ವ, ಇವ ನಮ್ಮ ಕರಿ ಬೋಸ್ಲಿಕ್ಕೆ ಪಪ್ಪ, ಇವ ಜಂಗ್ ಹತ್ತಿದ್ ಬರ್ರಲ್ಲ ಪಪ್ಪ.
ಏ ನಿಮ್ಮಪ್ಪ.
ನಾ ಅಜ್ಜ.
ಆಕೆ ನಮ್ಮ ಮಮ್ಮಿ. ಯವ್ವ ಏನ್ ಮಾಡೋದು, ನಾ ಸಣ್ಣವಿರಕಲೆ ನಮ್ಮ ಅವ್ವಗೊಂದು ಯಾವ್ದು ಆಪರೇಷನ್ ಆಗಾಕೆ ನನಗೆ ಚಂದಂಗೆ ಹಾಲ ಕುಡಿಸ್ಲಿಲ್ಲ, ಹಾವು ಅಂಕುರು ಕುಡಿಸ್ಲಿಲ್ಲ. ಈ ಅವರ ಅದೇ ಅಲ್ಲ, ಒಂದ ಒಂದ ಸಲ ಯಾವ.
ಏ ಅವ್ ಕೆಂಪುದಾಲ್ ಕುಡಿಸ್ದೆ ಅವ.
ಏ ಬಾಯ ನಿಪ್ಪಲ್ ನಿಪ್ಪಲ್ ತುರುಕ್ತೀನಿ ಬಾಯಲ್ಲಿ.
ಕೆಂಪುದಾಲ್ ಕುಡಿಸ ಅವ 3 ದಿನ ಒಟ್ಟು ಬಾಯಿ ಹರಿಬಾರ್ದು ಅಂತ.
ಅಲ್ಲೇ ನಾ ಏನ್ ಅಕ್ಕಿ ಕುಡಿಸ್ರೇನೇನ, ಒಂದ್ ಗ್ಲಾಸ್ನ ತಂದು ಕುಡ್ಸಿದ್ರು ಕುಡ್ದು ಹೋಗಿದ್ನಪ್ಪ.
ಏ
ಏ ಅಪ್ಪ, ನಿನಗೆ ಅವು ಬೇಡ, ನೀ ನಮ್ ಏನು ಸಂಬಂಧ ಇಲ್ಲ ಹೋಗೋ. ಅಲ್ಲ ತುಗಾರ ಮೆಟ್ಟ ಅವಂಗ.
ಬಾಡಿ ಹೋದ ಬಳ್ಳಿಗೆ ನೀರಿಗೆ, ಲೂಟಿಯಾದ ಓಟಗೆ ಕಾವಲಿಗೆ, ನಾನು ಇರದ ನನ್ನಲ್ಲಿ ನೀನೇಕೆ? ಬಿಟ್ಬೂಡೆ ಬಿಟ್ಬೂಡೆ ನನ್ನಷ್ಟಕ್ಕೆ ನಾನು ಬಿಟ್ಬೂಡೆ ಕೇಳೆ, ಬಿಟ್ಬೂಡೆ ಬಿಟ್ಬೂಡೆ ನನ್ನಷ್ಟಕ್ಕೆ ನಾನು ಬಿಟ್ಬೂಡೆ ಕೇಳೆ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ್ಸ.
ವಾ ವಾ
ಮಾಡಲಿಂಗ ಗೆಳೆಯ ನಿನಗ ಮೋಸ, ಮಾಡಲಿಂಗ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ. ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ಈ ಹಾಡನ್ ಹಾಡು ಅಂತೇಳಿ ನಮ್ಮ KSRTC driver ಮಾಮನವರು, ಹನುಮಂತನ ಬುಜ್ಜಿ, ಹನುಮಂತನ ಬುಜ್ಜಿ,
ಗುಜ್ಜಿ ಗೂ ಗೂ ಗೂ.
ಗುಮ್ಮುಗು, ಹನುಮಂತ ಮಾಮ ಗುಜ್ಜಿ ಅವರು ಯಾವಾಗ ಗೆಳತಿನ ಕಳ್ಕೊಂಡಾರೋ, ಆಕೆ ಯಾವಾಗ ಬರ್ತಾಳೋ, ಆಕೆ ಯಾವಾಗ ಮಂಚ ಮುಟ್ಟಿಲ್ಲೋ ಏನ, ಅದ ದುಃಖನ್ಯಾಗ 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರ. ಅವ್ರಿಗೆ ಆ ದೇವ್ರ ಆಯಸ್ ಆರೋಗ್ಯ ಕೊಡ್ಲಿ, ಆಕೆ ಯಾವಾಗ ಅವಾಗ ಪಂಚಮಿಗೆ ಹಬ್ಬಕ್ಕೆ ಬಂದು ಅವ್ರ ಕಣ್ಣು ಮುಂದೆ ಇರ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ಈಗೇನ್ ನೀನ್ ಬಿಟ್ಟು ಹೋಗ್ಬೇಕಲ್ಲ? ಆಯ್ತು
ಹೋಗ್ಬೇಕಲ್ಲ ಮತ್ತ.
ಹೊಕ್ಕಂತವು ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವಿ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿತ ಕೊಂದ ಫೋಟೋ ಮಂದಗ ತೋರಿರ್ದ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೆ ನಾ ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ್. ಕುಂತೆಲ್ಲ ಹಾವಿಗೆ ಹಾಲುಣಿಸಿ ನೀ ಹೋದರ ಹೋಗ ಬಿಡ್ತಾನೆ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ.
ಅಲಾ ಕಡೆಗೂ ಹೊಯ್ಕೊಂಡ್ ಹೋದ ಯವ.
ಹೋಗ.
ಹೋಗ್ಬಿಡ ಪಾಪ,
ಅವ ಹಂಗ ಕೆಂಪೆ.
ಅವ್ ಹೊಯ್ಕೋತ ಹೋದಳವ.
ಸಂಕಟ ಆಗೈತಿ, ಸಂಕಟ ಆಗೈತಿ, ಜೀವಕ್ ಸಂಕಟ ಆಗೈತಿ, ಹೊಯ್ಕೋತೋಲಿ ಮಾಮ.
ಯವ್ವ ಬಂಗಾರ ಅಂತ ಅದಾನ.
ಸರಿ, ನಮ್ಮ ಮಣಿಮೂನು ಕೆಲ್ಲಿ ಕಳಿಸ್ತಿ.
ಬಾ
ಇದು ಏನದ?
ನೀವು ಮನಿ ಮುರುಕ್ ಹೋಗ್ಬ್ಯಾಡ್ರಿ ನೀವು. ಯಪ್ಪ ಇದ ನಿಮ್ಮ ಮನಿ ಮುರುಕ ಇದೆ ಎಲ್ಲ ನೋಡಪ್ಪ. ನಾವೇನ್ ಮಾಡವ್ರ ಇಂದ ನಾಳೆ ಬಿದ್ದು ಹೋಗು ಮರ ಇದ್ದಂಗ.
ಈ ಕೈ ಈ ಕೈ
ಹಾ, ಯಾವ್ದಾರ ಕೈ ಇರ್ಲಿ ಬಂದ್ ಒಟ್ಟು ಇದ್ದದ ಕೈ ಬಿಡ್ಬ್ಯಾಡಪ್ಪ. ಆದಾಯದ ಕೂದ್ಲ ತುಂಬಿಸುದು ಆದಾಯದ ದಂಧೆಗ್ ಮಾಡ್ತೈತ್ ನೋಡು. ಹಾ, ಅವನ ಬಿಡ್ರಿ. ಹಾ, ಇರು ಏನ್ ಇದ್ದಟ್ಟ ನನ್ನ ಕಡೆ ಇದ್ದಟ್ ರೊಕ್ಕ ಕೊಡ್ತಾನ. ಏನು ಒಂದೊಂದ್ ನಾಲ್ಕು ಎಮ್ಮಿತ್ತು ಅವನಾದ್ರು ಕೂಡ ಮೇಸ್ವತ್ ಚಂದಂಗ ನನ್ನ ಮಗಳನ್ನ ಜಪಾನ್ ಮಾಡ್ಕೊತ ಹೋಗಪ್ಪ. ನೋಡು ಬಂಗಾರ ಗುಜ್ಜಿ ಐತೆ ಅದ. ಹಾ, ಬಂಗಾರ ಗುಜ್ಜಿ ಅದ ನಂದು.
ಬಾಗಾರ್ ಗುಜ್ಜು. ಆದ್ರೆ ಇನ್ನೊಂದ್ ಮಾಮ, ನೀ ಅಲ್ಲ ಇನ್ನೊಂದ್ ಹೇಳ್ತೀನಿ ಕೇಳಿಲ್ಲ.
ಏನ್ ನೀ ಹೇಳ್ರಿ ಕೇಳ್ದ ನನಗ? ಬರೀ ಅಲ್ಲೇ ಇಲ್ಲೇ ಮುದೋಳ ಜಾಮಖಂಡಿ ಮನಿ ಒಂದ ತಗೊಂಡ್ ಮಾಡ್ರಿ ಮನಿಗಳು.
ನಾ ಇರು ಬೆಡ್ರೂಮ್ದಾಗ, ನಾ ಇರು ಬೆಡ್ರೂಮ್ದಾಗ ಬರಬೇಡ ಮಾಮ, ಯಾಕ ಅನುಭವ ಜಾಸ್ತಿ ಆಗೈತೆ ಅದಕ್ಕೆ.
ಅಣ್ಣ ಇಲ್ಲಪ್ಪ, ನಂದು ವಯಸ್ಸಾತ್, ನಾನು ಆರಾಮ್ ಸರಿ ಪಂಢರಪುರಕ್ಕೆ ಹೋಗಿ ಬರ್ತೀನಿ.
ಯಾಕ ನಮ್ಮಪ್ಪ ಏನಾರ ಮಾಡಿದನ?
ಏನ್ ಮಾಡಿದ ಕೇಳ್ತ
ಏನೂ ಇಲ್ಲವ. ಇಲ್ಲ ಅಂದ್ರೆ ನೀವು ಇರ್ತಿರ್ಲ, ನಾ ಪಂಢರಪುರಕ್ಕೆ ಹೊಡದನಲ್ಲ, ಅವನೇನ್ ಕೇಳಬಾರ ಸುಳ್ಳ ಅಣ್ಣ.
ನಡಿ ಮಾಮ, ಟಾಟಾ.
ಅಲ್ಲಪ್ಪ ಅಲ್ಲಪ್ಪ, ಏನ ಹೇಳ ಅಲ್ಲ.
ಆ ಟಾಟಾ. ಏ ಏನಿಲ್ಲ, ಏ ಏ ಏ ಏನಿಲ್ಲ, ಆ ಹೋಗ್ ಬಾ, ಹೋಗ.
ಯಪ್ಪ ತಡಿಪ.
ಏ ಏನಿಲ್ಲ, ಏ ಹೋಗ್ ಹೋಗ, ಏ ಬಿಡ, ಏನಿಲ್ಲ.
ಹೇ, ಯಾಕ ನಮ್ಮ ಅಪ್ಪಗೆ ಏನ್ ಹೇಳಿ ಕಳ್ಸಿದಿ?
ನೆನಪು ಮಾಡಬೇಡ, ಬೇಡ ಅದು. ಎಳುಪಾಗೈತ್ ಬಿಡ. ನಡೆ ಮನಮುನ್ ಅದು ಥು.
ಮನ್ಮುಕ್ಕ.
ಹನಿಮೂನ್ಕ ಕಾಶ್ಮೀರಕ್ಕೆ ಹೋಗು ನಡೆ.
ನಡಿ.